akashavani. Navaratri ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ. ಸಂಶೋಧನಾ ಲೇಖನ ಟಿ.ಎಸ್. ವಸಂತ ಮಾಧವಿ. ನಿರೂಪಣೆ ಡಾಕ್ಟರ್ ಎ.ಎಸ್. ಶಂಕರನಾರಾಯಣ. ನಿರ್ಮಾಣ ಕೆ.ಎಲ್. ರಾಜೇಶ್ವರಿ ಹಾಗೂ ಜಿ. ಪುಷ್ಪಲತಾ. ಕೇಳಿ ಸಂಗೀತ ರೂಪಕ ಸರಣಿ ದುರ್ಗಾ ದುರ್ಗತಿನಾಶಿನಿ.
ಸೇವ್ಯಮಾನಾ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.
ನವಮಾವರಣದ ಅಧಿದೇವತೆ ಮಹಾತ್ರಿಪುರ ಸುಂದರಿ. ಕಾಮೇಶ್ವರನೊಡನೆ ಮಿಥುನಗೊಂಡ ಶ್ರೀಲಲಿತೆ ಇದ್ದಾಳೆ. ಕೆಂಪು ಬಣ್ಣದ ದೇವಿ ಕಬ್ಬಿನ ಬಿಲ್ಲು, ಪುಷ್ಪ ಬಾಣಗಳು, ಪಾಶಾಂಕುಶಗಳನ್ನು ಧರಿಸಿದ್ದಾಳೆ. ಈ ಆವರಣದಲ್ಲಿ ಕೇವಲ ಒಂದೇ ಒಂದು ಬಿಂದು ಮಾತ್ರ ಇದೆ. ಆವರಣ ದೇವತೆಗಳು ಇಲ್ಲಿಲ್ಲ. ಸರ್ವಾನಂದಮಯ ಎಂಬ ಈ ಚಕ್ರದ ಯೋಗಿನಿ ಪರಾಪರಾತಿ ರಹಸ್ಯ, ಸರ್ವಯೋನಿ ಮುದ್ರಾ, ಪ್ರಾಪ್ತಿ ಎನ್ನುವುದು ಲಭಿಸುವ ಸಿದ್ಧಿ.
ಸುಧಾ ಸಿಂಧೋರ್ಮಧ್ಯೆ ಸುರವಿಟಪಿ ವಾಟಿ ಪರಿವೃತೆ ಮಣಿದ್ವೀಪೇ ನಿಪೋಪವನವತಿ ಚಿಂತಾಮಣಿಗೃಹೇ ಶಿವಾಕಾರೇ ಮಂಚೇ ಪರಮಶಿವ ಪರ್ಯಂಕ ನಿಲಯ.
ಆದಿಶಂಕರಾಚಾರ್ಯರ ಸ್ತೋತ್ರ ಶ್ರೀಮಾತೆಯ ಆವಾಸವನ್ನು ಅತ್ಯಂತ ರಮಣೀಯವಾಗಿ ಚಿತ್ರಿಸುತ್ತದೆ. ಲಲಿತೆಯ ಎಡಬಲಗಳಲ್ಲಿ ಪ್ರಾಪ್ತಿಸಿದ್ಧಿ ಮತ್ತು ಯೋನಿಮುದ್ರಾ ದೇವತೆಯರು ಪೂಜಿಸುತ್ತಿರುತ್ತಾರೆ.
ಕಾಮಾಕ್ಷಿ ಪಾಹಿ ಮಾಂ ಮೀನಾಕ್ಷಿ ಕಂಜದಳಾಯತಾಕ್ಷಿ ಕರುಣಕಟಾಕ್ಷಿ ಕಾಮಾಕ್ಷಿ ಪಾಹಿ ಮಾಂ ಮೀನಾಕ್ಷಿ ಕಂಜದಳಾಯತಾಕ್ಷಿ ಕರುಣಕಟಾಕ್ಷಿ ಕಾಮಾಕ್ಷಿ ಪಾಹಿ ಮಾಂ. ಕಾಮಾರಿ ಮನೋಹರಿ ಕೌಮಾರಿ ಗೌರಿ ಕಮಲಪದ ಶೋಭಿತೆ ತ್ರಿಪುರ ಸುಂದರಿ ಕಾಮಾರಿ ಮನೋಹರಿ ಕೌಮಾರಿ ಗೌರಿ ಕಮಲ ಫಲ ಶೋಭಿತೆ ಶ್ರೀ ತ್ರಿಪುರ ಸುಂದರಿ ಕಾಮೇ ಸ್ಥಿತಕರಿ ಕಾಮ ಕೋಟಿ ನಿಲಯ ಶ್ರೀ ವಿದ್ಯೇಶ್ವರಿ ಕಾಮ ಜನಕ ಸಹೋದರಿ ಕಾಮಾಕ್ಷಿ ಪಾಹಿ ಮಾಂ. ಕಾಮೇಪ್ಸಿತಕರಿ ಕಾಮ ಕೋಟಿ ನಿಲಯ ಶ್ರೀ ವಿದ್ಯೇಶ್ವರಿ ಕಾಮ ಜನಕ ಸಹೋದರಿ ಕಾಮಾಕ್ಷಿ ಪಾಹಿ ಮಾಂ. ಮೀನಾಕ್ಷಿ ಕಂಜದಳಯತಾಕ್ಷಿ ಕರುಣ ಕಟಾಕ್ಷಿ ಕಾಮಾಕ್ಷಿ ಪಾಹಿ ಮಾಂ. ಶಿವಕಾಂಬೋಧಿರಾಗ ಸಂತೋಷಿತೆ ಶಿಷ್ಟಾಚಾರ ಪರಿಪಾಲನ ನಿರತೆ ಶಿವಕಾಂಬೋಧಿರಾಗ ಸಂತೋಷಿತೆ ಶಿಷ್ಟಾಚಾರ ಪರಿಪಾಲನ ನಿರತೆ ಶಿವಶಂಕರಿ ರತ ಶಂಕರಿ ವಿಖ್ಯಾತ ಶಿಷ್ಟ ಸಮೇತ ಮಹಾಮುನಿ ವಂದಿತೆ ಶಿವಶಂಕರಿ ರತ ಶಂಕರಿ ವಿಖ್ಯಾತ ಶಿಷ್ಟ ಸಮೇತ ಮಹಾಮುನಿ ವಂದಿತೆ ಸರ್ವಭವರೋಗಹರ ತಾರಕ ಸ್ವರೂಪಯುತೆ ಸರ್ವಲೋಕ ಪರಿಪಾಲನ ನಿರತೆ ಕಾಮಾಕ್ಷಿ ಪಾಹಿ ಮಾಂ. ಸರ್ವಭವರೋಗಹರ ತಾರಕ ಸ್ವರೂಪಯುತೆ ಸರ್ವಲೋಕ ಪರಿಪಾಲನ ನಿರತೆ ಕಾಮಾಕ್ಷಿ ಪಾಹಿ ಮಾಂ. ಮೀನಾಕ್ಷಿ ಕಂಜದಳಯತಾಕ್ಷಿ ಕರುಣ ಕಟಾಕ್ಷಿ ಕಾಮಾಕ್ಷಿ ಪಾಹಿ.
ಇಲ್ಲಿ ಸಂವಿತ್ತು ಎಲ್ಲ ಉಪಾಧಿಗಳನ್ನೂ ಕಳೆದುಕೊಂಡು ಕೇವಲ ಶಿವಭಾವದಲ್ಲಿ ಪ್ರಕಾಶಮಯವಾಗಿರುತ್ತದೆ. ಸೂರ್ಯ ಚಂದ್ರಾಗ್ನಿಗಳ ತೇಜಸ್ಸಿನ ಮೂಲಕವೇ ಆ ಮಾತೆ ಆದಿಭೌತಿಕ, ಆದಿದೈವಿಕ ಮತ್ತು ಆಧ್ಯಾತ್ಮಿಕ ತಾಪತ್ರಯಗಳನ್ನು ನಿವಾರಿಸುವ ಕೃಪಾಮಯಿಯಾಗಿದ್ದಾಳೆ. ಈ ಒಂದು ಕೃತಿಯಲ್ಲಿ ಎಲ್ಲ ವಿಭಕ್ತಿಗಳ ಪ್ರಯೋಗವೂ ಇರುವುದು ಅತ್ಯಂತ ಗಮನಾರ್ಹ ಅಂಶ.
ಪಲ್ಲವಿ ಪ್ರಥಮಾ ವಿಭಕ್ತಿಯಲ್ಲಿ ಆರಂಭವಾಗುತ್ತದೆ. ಅನುಪಲ್ಲವಿ ದ್ವಿತೀಯ ವಿಭಕ್ತಿಯಲ್ಲಿ ಮುಂದುವರೆದು ತೃತೀಯ ವಿಭಕ್ತಿಯಲ್ಲಿ ಮುಕ್ತಾಯವಾಗುತ್ತದೆ. ಚರಣ ಚತುರ್ಥಿ ವಿಭಕ್ತಿಯಲ್ಲಿ ಆರಂಭವಾಗಿ ಪಂಚಮಿ ವಿಭಕ್ತಿಯಲ್ಲಿ, ನಂತರ ಷಷ್ಠಿ ವಿಭಕ್ತಿಯಲ್ಲಿ, ತದನಂತರ ಸಪ್ತಮಿ ವಿಭಕ್ತಿಯಲ್ಲಿ ಮುಂದುವರೆದು ಕಡೆಯ ಭಾಗ ಮತ್ತೆ ಪ್ರಥಮಾ ವಿಭಕ್ತಿಯಲ್ಲಿದ್ದು ಪಲ್ಲವಿಗೆ ಸೇರುತ್ತದೆ. ಚತುರಶ್ರ ರೂಪಕತಾಳದಲ್ಲಿರುವ ಈ ಕೃತಿ ಆಹಿರಿ ರಾಗದಲ್ಲಿ ರಚಿತವಾಗಿದೆ. ಈ ರಾಗವು ಬಹಳ ವಿಶಿಷ್ಟವಾದುದು. ಪ್ರತಿಮಧ್ಯಮ ಒಂದನ್ನು ಬಿಟ್ಟು ಮಿಕ್ಕ ಎಲ್ಲಾ ಸ್ವರಸ್ಥಾನಗಳೂ ಎರಡೆರಡು ಸ್ವರಸ್ಥಾನಗಳನ್ನು ಹೊಂದಿರುವ ಏಕೈಕ ರಾಗವಿದು.
ಶ್ರೀ ಕಮಲ ಅಂಬಾ ಜಯತಿ ಅಂಬ ಶ್ರೀ ಕಮಲ ಅಂಬಾ ಜಯತಿ ಅಂಬ ಶ್ರೀ ಕಮಲ ಅಂಬಾ ಜಯತಿ ಜಗದಂಬಾ ಶ್ರೀ ಕಮಲ ಅಂಬಾ.
ಈ ಕೃತಿಯ ಸಾಹಿತ್ಯದ ಸಾರವನ್ನು ನಾವೀಗ ಆಸ್ವಾದಿಸೋಣ. ಶ್ರೀ ಕಮಲಾಂಬಿಯು ಜಯಿಸುತ್ತಾಳೆ. ಜಗದಂಬಿಕೆಯು ಶೃಂಗಾರ ರಸಪ್ರತೀಕವಾದ ಕದಂಬವನ ವಿಹಾರಿಣಿಯಾಗಿದ್ದಾಳೆ. ನನ್ನ ಮಾತೆ ಪ್ರಕಾಶದ ವಿಮರ್ಶರೂಪಿಣಿ, ಆತ್ಮದ ಪ್ರತಿರೂಪವೇ ಆದಂತಹ ಚಂದ್ರಬಿಂಬ ಸದೃಶಮುಖಿ. ಶ್ರೀಚಕ್ರದ ಬಿಂದುವೇ ಶ್ರೀಪುರ. ಇಲ್ಲಿ ವಾಸಿಸುವ ಮಾತೆಯ ಮಂದಿರ ಚಿಂತಾಮಣಿಯಿಂದ ಆದದ್ದು. ಕಾಮೇಶ್ವರಿಯು ಸದಾಶಿವನ ವಾಮಾಂಕಸ್ಥ. ಸದಾಶಿವನೇ ದೇವಿಯು ಆಸೀನಳಾಗಿರುವ ಮಂಚ. ವರಾಹರೂಪನಾದ ವಿಷ್ಣುವಿನಿಂದ ಅರ್ಚಿತಳಾದ ಮಹಾತ್ರಿಪುರ ಸುಂದರಿ ರಾಜರಾಜೇಶ್ವರಿ. ಶುಭಕರವಾದ ಸರ್ವಾನಂದಮಯ ಚಕ್ರದಲ್ಲಿ ವಾಸಿಸುವವಳು ಈಕೆಯೇ ಆಗಿದ್ದಾಳೆ. ಪತಿಯ ಪ್ರೀತ್ಯಾದರಗಳಿಗೆ ಭಾಗಿನಿಯಾದ ಸುವಾಸಿನಿ ಇವಳು. ಇಂತಹ ತಾಯಿಯನ್ನು ನಾನು ಸದಾ ಚಿಂತಿಸುತ್ತೇನೆ. ಸೂರ್ಯ ಚಂದ್ರ ಅಗ್ನಿಯರ ಪ್ರಕಾಶವು ವಿಕಾಸವಾಗಲು ಕಾರಣಳು. ಭಯದಾಯಕವಾದ ತಾಪತ್ರಯಗಳನ್ನು ನಿವಾರಿಸುವ ಧುರೀಣಳು. ಇಂದ್ರಾದಿ ಪ್ರಮುಖರಿಂದ ಪ್ರಾರ್ಥಿತಳಾದ ಸುಂದರ ಶರೀರದವಳು. ಪರಾಪರಗಳನ್ನು ಪ್ರಕಟಿಸುವವಳು. ದಯಾ ಪರಿಪೂರ್ಣೆಯಾದ ಮಾತೆಯಿಂದ ನಾನು ಸಂರಕ್ಷಿತನಾಗಿದ್ದೇನೆ.
ಹೇ ಶ್ರೀಮಾತೆ, ನಿನಗೆ ಅನಂತಾನಂತ ನಮನಗಳು. ಜ್ಞಾನಪ್ರಕಾಶ ಸ್ವರೂಪಿಣಿಯು ಲಕ್ಷ್ಮೀ ವಿಷ್ಣು ಬ್ರಹ್ಮರಿಂದ ಸೇವಿತಳು. ವಾಮಮಾರ್ಗದಲ್ಲಿಯೂ ಸಮರ್ಪಣಾ ಭಾವದಿಂದ ನಿರಪೇಕ್ಷ ದೃಷ್ಟಿಯಿಂದ ದೇವಿಯನ್ನು ಆರಾಧಿಸುವವರು ಆ ಮಾತೆಯ ಅನುಗ್ರಹಕ್ಕೆ ಖಂಡಿತವಾಗಿ ಪಾತ್ರರಾಗಿಯೇ ಆಗುತ್ತಾರೆ.
ಚೇತ ಮಹಾತ್ರಿಪುರ ಸುಂದರಿ ರಾಜ ರಾಜೇಶ್ವರಿ ತೂಕ ರಾನ ನಾಜ ಮಹಾತ್ರಿಪುರ ಸುಂದರಿ ರಾಜ ರಾಜೇಶ್ವರಿ ಶ್ರೀಕರ ಸರ್ವ ನಂದಮಯ ಚಕ್ರವಾಸಿ ಸುವಾಸಿನಿ ಚಿಂತಯೇಹಂ ಶ್ರೀಕರ ಸರ್ವ ನಂದಮಯ ಚಕ್ರವಾಸಿನಿ ಸುವಾಸಿನಿ ಚಿಂತಯೇಹಂ ದಿವಾಕರ ಶೀತ ಕಿರಣ ಪಾವಕಾದಿ ವಿಕಾಸಕರಯ ಭೀಕರ ತಾಪತ್ರಯಾದಿ ಭೇದನ ಧುರೀಣ ತರಯ ಪಾತರಿಪು ಪ್ರಮುಖಾದಿ ಪ್ರಾರ್ಥಿತ ಸುಕಳೆ ಬರಯ ಪ್ರಾಕಟ್ಯ ಪರಾಪರಯ ಪಾಲಿತೋ ದಯಾಕರಯ ಶ್ರೀ ಕಮಲ ಅಂಬ ಜಯತಿ. ಶ್ರೀ ಮಾತ್ರೆ ನಮಸ್ತೆ ಚಿನ್ಮಾತ್ರೆ ಸೇವಿತ ರಮಾಹರಿ ಕಾವಿ ರೇ ಶ್ರೀಮಾತ್ರೆ ನಮಸ್ತೆ ಚಿನ್ಮಾತ್ರೆ ಸೇವಿತ ರಮಾಹರಿ ಕಾವಿ ರೇ ವಾಮಾದಿ ಶಕ್ತಿ ಪೂಜಿತ ಪರ ದೇವತ ಯಾ ಸಕಲೋ ಜಾತೌ ವಾಮಾದಿ ಶಕ್ತಿ ಪೂಜಿತ ಪರ ದೇವತ ಯಾ ಸಕಲೋ ಜಾತೌ ಕಾಮಾದಿ ದ್ವಾದಶ ವಿರೂಪಾಸಿತ ಕಾದಿ ಹಾದಿ ಸಾದಿ ಮಂತ್ರ ರೂಪ್ಯ ವಾಮಾದಿ ದ್ವಾದಶ ವಿರೂಪಾಸಿತ ಕಾದಿ ಹಾದಿ ಸಾದಿ ಮಂತ್ರ ರೂಪಿಣ್ಯ ಪ್ರೇಮಾಸ್ಪದ ಶಿವ ಗುರು ಗುಣ ಜನ ಪ್ರೀತಿ ಯುಕ್ತ ಮಚಿ ವಿಲಯ ಪ್ರೇಮಾಸ್ಪದ ಶಿವ ಗುರು ಗೋವ ಜನ ಪ್ರೀತಿ ಯುಕ್ತ ಮಚಿ ವಿಲಯತು ಬ್ರಹ್ಮಮಯ ಪ್ರಕಾಶಿನಿ ನಾಮರೂಪ ವಿಮರ್ಶಿನಿ ಕಾಮಕಲಾ ಪ್ರದರ್ಶಿನಿ ಸಾಮರಸ್ಯ ನಿದರ್ಶಿನಿ ಶ್ರೀ ಕಮಲಾ ಅಂಬ ಜಯತಿ.
ಅಂತಹ ಪರದೇವತೆಯಿಂದ ಎಲ್ಲವೂ ಜನಿಸುತ್ತದೆ. ಮನ್ಮಥನೇ ಮುಂತಾದ 12 ಶ್ರೀವಿದ್ಯಾ ಪ್ರವರ್ತಕರಿಂದ ಉಪಾಸಿತಳಾದ ಕಾದಿ, ಹಾದಿ ಮತ್ತು ಸಾದಿ ಮಾರ್ಗರೂಪಳು. ರಕ್ತ ಬೀಜಾಸುರನ ಸಂಹಾರದ ನಂತರ ಕಾಳಿಯು ಅತ್ಯಂತ ಭಯಂಕರ ಸ್ವರೂಪದವಳಾಗಿ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ನಾಶಗೊಳಿಸುವ ಮನೋಸ್ಥಿತಿಯಲ್ಲಿದ್ದಾಗ ಶಿವ ಮುದ್ದಾದ ಪುಟ್ಟ ಮಗುವಾಗಿ ಅವಳ ಮಾರ್ಗದಲ್ಲಿ ಅಡ್ಡವಾಗಿ ಮಲಗುತ್ತಾನೆ. ಆ ಸುಂದರವಾದ ಪುಟ್ಟ ಮಗುವನ್ನು ನೋಡಿ ಕಾಳಿಯು ತನ್ನ ರೌದ್ರ ರೂಪವನ್ನು ಉಪಸಂಹರಿಸಿ ಅತ್ಯಂತ ಮಾತೃಭಾವದಿಂದ ಮಗುವನ್ನು ಎತ್ತಿಕೊಂಡಳು. ಆ ಸಮಯದಲ್ಲಿ ಅವಳು ಶಿವನ ಪಾಲಿಗೆ ಮಾತೆಯೇ ಆಗಿದ್ದಳು.
ಮಾತಂಗ ಕನ್ಯಾ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ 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 ಮರಕತ ಮಣಿಮಯಾಗಿ ಮೇಚಕಾಗಿ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ ಮರಕತ ಮಣಿಮಯಾಗಿ ಮೇಚಕಾಗಿ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ.
ಮಾರ್ತಾಂಡ ಸನ್ನಿಭ ಪ್ರಭಾ ಸಹಿತಾಂ ಮಾರ್ತಾಂಡ ಸನ್ನಿಭ ಪ್ರಭಾ ಸಹಿತಾಂ ಮಾರ್ತಾಂಡ ಸನ್ನಿಭ ಪ್ರಭಾ ಸಹಿತಾಂ ಮಾರ್ತಾಂಡ ಸನ್ನಿಭ ಪ್ರಭಾ ಸಹಿತಾಂ ಮಾಣಿಕ್ಯ ವೀಣ ಶೋಭಿತಾಂ ಲಲಿತಾಂ ಮಾಣಿಕ್ಯ ವೀಣ ಶೋಭಿತಾಂ ಲಲಿತಾಂ ಮಾತೃಕಾ ಸ್ವರೂಪಾಮಾರ್ಯಾಂ ಮದನ ವೈರಿ ಮಾನಸ ನಿಲಯಾಂ ಶ್ರೀ ವಿದ್ಯಾ ಮಾತಂಗ ಕನ್ಯಾ. ಮಾತೃಕಾ ಸ್ವರೂಪಾಮಾರ್ಯಾಂ ಮದನ ವೈರಿ ಮಾನಸ ನಿಲಯಾಂ ಶ್ರೀ ವಿದ್ಯಾ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ ಮರಕತ ಮಣಿಮಯಾಗಿ ಮೇಚಕಾಂಗಿ ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಭದ್ರಾ ಚಿದಗ್ನಿಕುಂಡ ಸಂಭೂತಾಂ ಭಂಡಾಸುರಾದಿ ದೈತ್ಯ ಮದನ ನಿರತಾಂ ಭದ್ರಾ ಚಿದಗ್ನಿಕುಂಡ ಸಂಭೂತಾಂ ಭಂಡಾಸುರಾದಿ ದೈತ್ಯ ಮದನ ನಿರತಾಂ ಭದ್ರಾದಿ ನವದೇವಿ ಸಂಪೂಜಿತಾಂ ಭವಭಯಹರಣ ಶಕ್ತಿಯುತಾಂ ಪರಶಿವಕಾಂತಾಂ ಭದ್ರಾದಿ ನವದೇವಿ ಸಂಪೂಜಿತಾಂ ಭವಭಯಹರಣ ಶಕ್ತಿಯುತಾಂ ಪರಶಿವಕಾಂತಾಂ ಮುದ್ರಾದೋಷಿತಾಂ ಮದಾಲಸಾಂ ಶುದ್ಧತೋರಿರಾಗಮೋದಿತಾಂ ಶಾಂತಾಂ ಮಾತಂಗ ಕನ್ಯಾಂ ಮುದ್ರಾದೋಷಿತಾಂ ಮದಾಲಸಾಂ ಶುದ್ಧತೋರಿರಾಗಮೋದಿತಾಂ ಶಾಂತಾಂ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ ಮರಕತ ಮಣಿಮಯಾಂಗಿ ಮೇಚಕಾಂಗಿ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ.
ಗುರುಗುಹನು ದೇವಿಯ ಪ್ರೀತಿಯ ಪುತ್ರನೇ ಆಗಿದ್ದಾನೆ. ಅಂತಹ ಪ್ರೀತಿಯುಕ್ತ ಶ್ರೀಮಾತೆಯಲ್ಲಿ ನನ್ನ ಮನಸ್ಸೂ ಲಯಗೊಳ್ಳಲಿ ಎಂದು ದೀಕ್ಷಿತರು ಭಕ್ತಿಯಿಂದ ಪ್ರಾರ್ಥಿಸಿದ್ದಾರೆ. ಭಗವತಿಯ ಶ್ರೀಮುಖವು ವಾಗ್ಭವಕೂಟ, ದೇವಿಯ ಕಂಠದಿಂದ ನಡುವಿನವರೆಗೆ ಮಧ್ಯಕೂಟ. ಇದಕ್ಕೆ ಕಾಮರಾಜಕೂಟ ಎಂಬ ಹೆಸರೂ ಇದೆ. ಅವಳ ನಡುವಿನಿಂದ ಕೆಳಗಿನ ಭಾಗವು ಶಕ್ತಿಕೂಟ. ಈ ರೀತಿ ಅವಳ ಪೂರ್ಣ ಶರೀರವು ಶ್ರೀವಿದ್ಯೆಯ ಪಂಚದಶಿ ಮಂತ್ರದ ಸ್ವರೂಪವೇ ಆಗಿದೆ. ಹೀಗೆ ಶ್ರೀವಿದ್ಯೆಯೇ ಸಾಕಾರಳಾಗಿರುವ ದೇವಿಯು ಸಮಸ್ತ ವಿಶ್ವವೂ ಬ್ರಹ್ಮಮಯವಾಗಿ ಪ್ರಕಾಶಿಸುವಂತೆ ಮಾಡುವವಳಾಗಿದ್ದಾಳೆ. ತಾನೇ ಪರಬ್ರಹ್ಮ ಸ್ವರೂಪಿಣಿಯಾಗಿ ನಾಮರೂಪಾದಿ ಉಪಾಧಿಗಳ ಸತ್ಯಾಸತ್ಯಗಳನ್ನು ವಿಮರ್ಶಿಸಿ ನಿರ್ಧರಿಸುವವಳು.
ಕಾಮಾಕ್ಷೀಂ ವರಲಕ್ಷ್ಮೀ ಕಾಮಾಕ್ಷೀಂ ವರಲಕ್ಷ್ಮೀ ವಂದೇ ಕಂಜದಳಯತಾಕ್ಷೀಂ ಕಾಮಾಕ್ಷೀಂ ವರಲಕ್ಷ್ಮೀಂ ವಂದೇ ಕಂಜದಳಯತಾಕ್ಷೀಂ ವಂದೇ ಕಂಜದಳಯತಾಕ್ಷೀಂ ಕಾಮಾಕ್ಷೀಂ ವರಲಕ್ಷ್ಮೀಂ ವಂದೇ ಕಂಜದಳಯತಾಕ್ಷೀಂ ಕಾಮಾಕ್ಷೀಂ ವರಲಕ್ಷ್ಮೀಂ ವಂದೇ ಕಂಜದಳಯತಾಕ್ಷೀಂ ಕಾಮಾಕ್ಷೀಂ
ಕಾಮೇಶ್ವರ ಮತ್ತು ಕಾಮೇಶ್ವರಿ ಇಬ್ಬರೂ ಒಂದೇ, ಭೇದವಿಲ್ಲ ಎಂಬ ನಿತ್ಯ ಸತ್ಯವನ್ನು ಪ್ರದರ್ಶಿಸುವವಳಾಗಿದ್ದಾಳೆ. ಶಿವ ಶಿವೆಯರು ಏಕರೂಪರೆಂಬ ಸಮರಸತೆಯನ್ನು ನಿದರ್ಶನವಾಗಿ ತೋರಿಸುವವಳಾಗಿದ್ದಾಳೆ. ಇಂತಹ ಮಹಾಮಹಿಮಳಾದ ಮಾತೆಯು ಸರ್ವದಾ ಜಯಿಸುತ್ತಾಳೆ. ಇಂತಹ ಒಂದು ಅಮೋಘ ಕೃತಿ ಈಗ ನಿಮಗಾಗಿ ಪ್ರಸ್ತುತಿ.
ಕಾಂಚೀಪುರವಾಸಿನಿ ಶಂಕರಿ ಕಾಂಚೀಪುರವಾಸಿನಿ ಕಾಮಿತಾರ್ಥದಾಯಿನೀಂ ಕಾಂಚೀಪುರವಾಸಿನೀಂ ಕಾಮಿತಾರ್ಥದಾಯಿನೀಂ ಕಾಮಜನಕ ಸಹೋದರಿ ಕಾಮಜನಕ ಸಹೋದರಿ ಕಾರುಣ್ಯಲಹರಿ ಕಾಮಜನಕ ಸಹೋದರಿ ಕಾರುಣ್ಯಲಹರಿ ಕಲಾವತಿಂ ಕರಳಿ ಕಲಾವತಿಂ ಕರಳಿಂ ಕಾಳಿಕಾರೂಪಿಣಿಂ ಕಲಾವತಿಂ ಕರಳಿಂ ಕಾಳಿಕಾರೂಪಿಣಿಂ ಕಾತ್ಯಾಯನೀಂ ಕಾರಣರೂಪಿಣೀಂ ಕಾಮಾಕ್ಷೀಂ ವರಲಕ್ಷ್ಮೀಂ ವಂದೇ ಕಂಜದಳಾಯತಾಕ್ಷೀಂ ಕಾಮಾಕ್ಷೀಂ ವರಲಕ್ಷ್ಮೀ. ಏಕಾಮ್ರನಾಥೇಶ್ವರ ಪ್ರಿಯ ವಿನೋದಿನಿ ಏಕಾಮ್ರನಾಥೇಶ್ವರ ಪ್ರಿಯ ವಿನೋದಿನಿ ಪಾಕರಿ ಮುಖಸುರ ಜಯರ್ಥ ಬಹುರೂಪಧಾರಿಣಿ ಏಕಾಮ್ರ ಪಾಕರಿ ಮುಖಸುರ ಜಯರ್ಥ ಬಹುರೂಪಧಾರಿಣಿ ಏಕಾಮ್ರ ನಾಥೇಶ್ವರ ಪ್ರಿಯ ವಿನೋ ಶಿವಯೋಗಿ ಜ್ಞಾನ ಹೃದಯ ನಿವಾಸಿನಿ ಶಿವಯೋಗಿ ಜ್ಞಾನ ಹೃದಯ ನಿವಾಸಿನಿ ಶಿಂಶುಮಾರೋಜ್ಜೀವನಕಾರಿಣಿ ಮನೋನ್ಮಣಿಂ ಏಕಾಮ್ರನಾಥೇಶ್ವರ ಪ್ರಿಯ ವಿನೋದ್ ಶಾರದೇಂದು ನಿಭವದನ ಸುರುಚಿರಮಣಿರದನ ಶಾರದೇಂದು ನಿಭವದನ ಸುರುಚಿರಮಣಿರದನ ವರದಹರ ಕಾಯಮಧ್ಯವರ್ತಿನಿ ನಿರವಧಿ ಸುಖದಂ ವಸಂತ ಶರದೃತು ಸಂಪೂಜಿತ ಕಾಮಾಕ್ಷೀಂ ವರಲಕ್ಷ್ಮೀ ವಂದೇ ಕಂಜದಳಾಯತಾಕ್ಷೀಂ ಕಾಮಾಕ್ಷಿ.
ದುರ್ಗಾ ದುರ್ಗತಿನಾಶಿನಿ. navaratri ಯ ಸಂದರ್ಭದಲ್ಲಿ ವಿಶೇಷ ಸಂಗೀತ ರೂಪಕ ಕೇಳಿದಿರಿ. ಸಂಶೋಧನಾ ಲೇಖನ ಟಿಎಸ್ ವಸಂತ ಮಾಧವಿ, ಗಾಯನ ಜಿ ಪುಷ್ಪಲತಾ, ಚಾರುಮತಿ ನಾಗರಾಜನ್ ಹಾಗೂ akashavani ಧ್ವನಿಮುದ್ರಣ ಭಂಡಾರದಿಂದ ಆಯ್ದ ಭಾಗಗಳು. ನಿರ್ಮಾಣ ಕೆಎಲ್ ರಾಜೇಶ್ವರಿ ಹಾಗೂ ಜಿ ಪುಷ್ಪಲತಾ. ನಿರೂಪಣೆ ಹಾಗೂ ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ. ನಾಳೆ ಇದೇ ಸಮಯಕ್ಕೆ ದುರ್ಗಾ ದುರ್ಗತಿನಾಶಿನಿ ರೂಪಕದ ಮುಂದುವರೆದ ಭಾಗ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.